Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಜಗತ್ತಿನಲ್ಲಿ ಅತಿ ಹೆಚ್ಚು ಪರಿಶೀಲನೆಗಳು ಮತ್ತು ಕಠಿಣ ನಿಯಮಗಳನ್ನು ಒಳಗೊಂಡಿರುವ ವೀಸಾ ವ್ಯವಸ್ಥೆಯು ಅಮೆರಿಕ. ಅಷ್ಟು ಸುಲಭಕ್ಕೆ ಯು ಎಸ್ ನ ಯಾವುದೇ ವೀಸಾ ಸಿಗೋದಿಲ್ಲ. ಭಯೋತ್ಪಾದನಾ ಕೃತ್ಯಗಳನ್ನ ನಡೆಸುವವರು, ಅಪರಾಧಿಗಳು, ಅಕ್ರಮ ವಲಸಿಗರನ್ನ ತಡೆಯೋ ಉದ್ದೇಶದಿಂದ ವರ್ಷದಿಂದ ವರ್ಷಕ್ಕೆ ಅಮೆರಿಕದ ವೀಸಾ ನಿಯಮಗಳಲ್ಲಿ ಬದಲಾವಣೆಗಳು ಆಗುತ್ತಲೇ ಇವೆ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ವೀಸಾ ನಿಯಮಗಳು ಪ್ರವಾಸಿಗರನ್ನ ಬಾಧಿಸುತ್ತಿವೆ. ಭಾರತದಿಂದ ಅಮೆರಿಕಕ್ಕೆ ಪ್ರವಾಸ ಹೋಗ್ತಿದ್ದವರ ಸಂಖ್ಯೆಯಲ್ಲಿಯೂ ದೊಡ್ಡ ಕುಸಿತ ಕಂಡು ಬಂದಿದೆ. ಸತತ ಮೂರನೇ ತಿಂಗಳು ಭಾರತೀಯ ಪ್ರವಾಸಿಗರ ಸಂಖ್ಯೆ ಇಳಿಮುಖವಾಗಿದೆ. ಇದಕ್ಕೆ ಏನು ಕಾರಣ, ಇದರಿಂದ ಅಮೆರಿಕದಲ್ಲಿ ಏನೆಲ್ಲ ಪರಿಣಾಮ ಆಗ್ತಿದೆ, ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಇಂಡಿಯಾ ಟು ಯುಎಸ್ ಪ್ರವಾಸಿಗರ ಸಂಖ್ಯೆ ಕುಸಿತ, ಆಗಸ್ಟ್ನಲ್ಲಿ ಶೇಕಡ ಹದಿನೈದರಷ್ಟು ಪ್ರಯಾಣ ಕಡಿತ.
ಈಗ ಪ್ರವಾಸಿಗರು ಮತ್ತು ಬಿಸಿನೆಸ್ ವಿಚಾರವಾಗಿ ಅಮೆರಿಕಕ್ಕೆ ಹೋಗಬೇಕಾದವರಿಗೆ ವೀಸಾ ಸಿಗ್ಬೇಕಂದ್ರೆ ಸಂದರ್ಶನಕ್ಕೆ ಹಾಜರಾಗುವುದು ಕಡ್ಡಾಯವಾಗಿದೆ. ಬಿ ಒನ್ ಬಿ ಟು ರೀತಿಯ ಅಲ್ಪಾವಧಿ ವೀಸಾ ಪಡೆಯೋಕ್ಕೂ ಎಲ್ಲ ವಯಸ್ಸಿನ ಅರ್ಜಿದಾರರು ಇಂಟರ್ವ್ಯೂಗೆ ಬುಕ್ ಮಾಡಿಕೊಂಡು ಕಾನ್ಸುಲೇಟ್ ಅಧಿಕಾರಿ ಮುಂದೆ ಕೂರಬೇಕಾಗಿದೆ. ಅವರು ಕೇಳೋ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಬೇಕು. ಎಲ್ಲಿಗೆ ಹೋಗ್ತಿದ್ದೀರಾ, ಎಷ್ಟು ದಿನಕ್ಕೆ ಹೋಗ್ತಿದ್ದೀರಾ, ಎಲ್ಲೆಲ್ಲಿ ಓಡಾಡೋ ಪ್ಲಾನ್ ಆಗಿದೆ, ಉಳಿಯೋಕೆ ಎಲ್ಲಿ ವ್ಯವಸ್ಥೆಯಾಗಿದೆ, ಯು ಎಸ್ ನಲ್ಲಿ ಯಾರೆಲ್ಲ ಗೊತ್ತು, ಸಂಬಂಧಿಕರು ಮತ್ತು ಸ್ನೇಹಿತರು ಇದ್ದಾರೆ, ನೀವು ಏನು ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಆದಾಯದ ಮೂಲವೇನು, ಭಾರತದಲ್ಲಿ ಆಸ್ತಿ ಪಾಸ್ತಿ ಇದೆಯಾ, ಹೀಗೆ ಯಾವ ಪ್ರಶ್ನೆ ಬೇಕಾದ್ರೂ ಕೇಳ್ಬೋದು. ನೀವು ಅಮೆರಿಕಕ್ಕೆ ಪ್ರವಾಸದ ಉದ್ದೇಶದಿಂದ ಮಾತ್ರನೇ ಹೋಗ್ತಿದ್ದೀರಾ ಅನ್ನೋದು ಅವ್ರಿಗೆ ಸ್ಪಷ್ಟ ಆಗ್ಬೇಕು. ಹಾಗೆ ಭಾರತಕ್ಕೆ ವಾಪಸ್ ಬರೋದು ಅನಿವಾರ್ಯ ಅನ್ನೋದು ಕ್ಲಿಯರ್ ಆಗಿದೆ. ಒಂದು ಸಣ್ಣ ಅನುಮಾನ ಬಂದ್ರು ಹೆಚ್ಚುವರಿ ದಾಖಲೆಗಳು ಸಲ್ಲಿಸುವಂತೆ ಸೂಚನೆ ಕೊಟ್ಟು ಅರ್ಜಿಯನ್ನ ತಡೆ ಹಿಡಿಯಬಹುದು ಅಥವಾ ಸ್ಲಿಪ್ ಕೊಟ್ಟು ಅರ್ಜಿ ರಿಜೆಕ್ಟ್ ಆಗದಂತೆ ಹೇಳಿ ಕಳಿಸಬಹುದು. ಇದೆಲ್ಲವೂ ದಿನವೂ ವೀಸಾ ಸಂದರ್ಶನಗಳಲ್ಲಿ ಆಗುವ ಘಟನೆಗಳೇ ಆಗಿದೆ. ಭಾರತದಲ್ಲಿ ಹೈದರಾಬಾದ್, ಚೆನ್ನೈ, ಕೋಲ್ಕತ್ತಾ ಮತ್ತು ಮುಂಬೈನ ಕಾನ್ಸುಲೇಟ್ ಕಚೇರಿಗಳಲ್ಲಿ ಹಾಗೂ ದಿಲ್ಲಿಯ ಯುಎಸ್ ಎಂಬಸಿಯಲ್ಲಿ ವೀಸಾ ಅರ್ಜಿಗಳ ಪರಿಶೀಲನೆ ಮತ್ತು ಸಂದರ್ಶನಗಳು ನಡೆಯುತ್ತಿವೆ. ಕಾನ್ಸುಲೇಟ್ ಕೇಂದ್ರಗಳ ಸಂಖ್ಯೆ ಹಲವು ವರ್ಷಗಳಿಂದ ಹೆಚ್ಚಾಗಿಲ್ಲ. ಆದರೆ ಅಮೆರಿಕಕ್ಕೆ ಹೋಗಿ ಬರುವವರ ಸಂಖ್ಯೆ ಮಾತ್ರ ಬೆಳೆಯುತ್ತಲೇ ಇದೆ. ಹಾಗೆ ಎಲ್ಲಾ ವಯಸ್ಸಿನವರು ಸಂದರ್ಶನಕ್ಕೆ ಹಾಜರಾಗಬೇಕಾಗಿರುವುದು ಕಡ್ಡಾಯ ಆಗಿರೋದ್ರಿಂದ ಸ್ಲಾಟ್ ಬುಕ್ ಮಾಡಿಕೊಳ್ಳಲು ತಿಂಗಳುಗಟ್ಟಲೆ ಕಾಯಬೇಕಾಗಿದೆ. ಮುಂದಿನ ತಿಂಗಳು ರಜೆ ಸಿಗುತ್ತೆ, ಯು ಎಸ್ಗೆ ಒಂದು ಟ್ರಿಪ್ ಹೋಗಿ ಬರ್ತೀನಿ ಅಂತ ಅಂದ್ಕೊಂಡ್ರೆ ಅದು ಆಗದಿರುವ ಕೆಲಸ. ಕನಿಷ್ಠ ನಾಲ್ಕು ತಿಂಗಳ ಮುಂಚೆಯಾದ್ರೂ ಪ್ಲಾನ್ ಆಗಿರ್ಬೇಕು, ಅದಕ್ಕೆ ತಕ್ಕಂತೆ ಬುಕ್ಕಿಂಗ್ ಗಳನ್ನ ಮಾಡಿಕೊಂಡಿರ್ಬೇಕು. ಎಲ್ಲ ಸರಿಯಾಗಿದ್ರು ವೀಸಾ ಅರ್ಜಿ ರಿಜೆಕ್ಟ್ ಆದ್ರೆ ಮತ್ತೆ ಹೊಸದಾಗಿ ಅರ್ಜಿ ಹಾಕಿ ಮತ್ತೆ ಕ್ಯೂನಲ್ಲಿ ಕೆಲವು ತಿಂಗಳು ಕಾಯಬೇಕಾಗುತ್ತೆ. ಈ ಎಲ್ಲಾ ಕಾರಣಗಳಿಗಾಗಿ ಅಮೆರಿಕಕ್ಕೆ ಪ್ರವಾಸ ಹೋಗುವವರ ಸಂಖ್ಯೆಯು ಹಿಂದಿನಷ್ಟು ಇಲ್ಲ. ಈ ವರ್ಷ ಜೂನ್ನಿಂದ ಪ್ರತಿ ತಿಂಗಳು ಭಾರತೀಯ ಪ್ರವಾಸಿಗರ ಸಂಖ್ಯೆ ಇಳಿಕೆ ಆಗುತ್ತಲೇ ಇದೆ.
ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಲ್ಲಿ ಭಾರತದಿಂದ ಅಮೆರಿಕಕ್ಕೆ ಭೇಟಿ ನೀಡಿದ ಪ್ರವಾಸಿಗರ ಸಂಖ್ಯೆಯು ಕಳೆದ ವರ್ಷಕ್ಕೆ ಹೋಲಿಸಿದರೆ ಶೇಕಡ ಹದಿನೈದರಷ್ಟು ಕಡಿಮೆಯಾಗಿದೆ. ಇದು ಕೇವಲ ಆಗಸ್ಟ್ನಲ್ಲಿ ಆಗಿರುವ ಬದಲಾವಣೆಯಲ್ಲ. ಜೂನ್ನಲ್ಲಿ ಶೇಕಡ ಎಂಟರಷ್ಟು ಮತ್ತು ಜುಲೈನಲ್ಲಿ ಶೇಕಡ ಆರರಷ್ಟು ಪ್ರವಾಸಿಗರ ಸಂಖ್ಯೆಯೂ ಇಳಿಕೆ ಕಂಡಿದೆ. ಅಂದರೆ ಸತತ ಮೂರನೇ ತಿಂಗಳು ಪ್ರವಾಸಿಗರ ಸಂಖ್ಯೆಯಲ್ಲಿ ಕಡಿಮೆಯಾಗಿದೆ.
ಅಮೆರಿಕದ ಆರ್ಥಿಕತೆಗೂ ಬೀಳುತ್ತೆ ಪೆಟ್ಟು. ಯುಎಸ್ನಲ್ಲಿ ಭಾರತೀಯರಿಂದ ಐದು ಸಾವಿರ ಡಾಲರ್ ಖರ್ಚು.
ಭಾರತವು ರಷ್ಯಾ ಜೊತೆಗೆ ಕಚ್ಚಾ ತೈಲ ಖರೀದಿ ಸೇರಿದಂತೆ ಶಸ್ತ್ರಾಸ್ತ್ರಗಳ ಖರೀದಿಗೆ ಡೀಲ್ ಮಾಡಿಕೊಂಡಿರುವುದಕ್ಕೆ ಅಮೆರಿಕ ವಿರೋಧ ವ್ಯಕ್ತಪಡಿಸಿ ಅಮೆರಿಕಕ್ಕೆ ಬರೋ ಭಾರತದ ವಸ್ತುಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚುವರಿ ಸುಂಕ ಹಾಕಲಾಗಿದೆ. ಅದರಿಂದಾಗಿ ಭಾರತ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ವಹಿವಾಟುಗಳಲ್ಲಿ ಅತಂತ್ರ ಸ್ಥಿತಿ ಇದೆ. ಹಾಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮದಲ್ಲಿ ಡೊನಾಲ್ಡ್ ಟ್ರಂಪ್ ಪಾತ್ರವಿದೆ ಅನ್ನೋದನ್ನ ಭಾರತವು ಒಪ್ಪಿಲ್ಲ. ಈ ವಿಚಾರದಲ್ಲೂ ಭಿನ್ನಾಭಿಪ್ರಾಯಗಳು ಉಂಟಾಗಿವೆ. ಇದು ಕೂಡ ಭಾರತದಿಂದ ಅಮೆರಿಕಕ್ಕೆ ಪ್ರಯಾಣ ಮಾಡುವವರ ಮೇಲೆ ಪರಿಣಾಮ ಬೀರಿರುವ ಸಾಧ್ಯತೆ ಇದೆ. ಭಾರತೀಯ ಪ್ರವಾಸಿಗರ ಸಂಖ್ಯೆಯಲ್ಲಿನ ಕುಸಿತ ಕೇವಲ ಅಂಕಿಅಂಶಗಳ ಆಟವಲ್ಲ, ಇದು ಅಮೆರಿಕದ ಆರ್ಥಿಕತೆಯ ಮೇಲೂ ನೇರ ಪರಿಣಾಮ ಬೀರುತ್ತದೆ. ಪ್ರವಾಸೋದ್ಯಮ ಕೂಡ ಅಮೆರಿಕಕ್ಕೆ ದೊಡ್ಡ ಆದಾಯ ತಂದುಕೊಡುವ ಕ್ಷೇತ್ರಗಳಲ್ಲಿ ಒಂದು. ಭಾರತೀಯ ಪ್ರವಾಸಿಗರ ಸಂಖ್ಯೆಯ ಇಳಿಕೆಯಿಂದಾಗಿ ಅಮೆರಿಕದ ವ್ಯವಹಾರಗಳಿಗೆ ಅಂದಾಜು ಮುನ್ನೂರ ನಲವತ್ತು ಮಿಲಿಯನ್ ಡಾಲರ್ನಷ್ಟು ನಷ್ಟ ಆಗಬಹುದು ಎಂದು ಅಂದಾಜಿಸಲಾಗಿದೆ. ಯಾಕೆಂದ್ರೆ ಭಾರತೀಯ ಪ್ರವಾಸಿಗರು ಅಮೆರಿಕಕ್ಕೆ ಹೋದಾಗ ಬೇರೆ ಬೇರೆ ದೇಶಗಳ ಪ್ರವಾಸಿಗರಿಗಿಂತಲೂ ಹೆಚ್ಚು ಖರ್ಚು ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತೀಯ ಪ್ರವಾಸಿಗರು ತಮ್ಮ ಪ್ರವಾಸದಲ್ಲಿ ಸರಾಸರಿ ಐದ್ ಸಾವಿರದ ಇನ್ನೂರು ಡಾಲರ್ ಅನ್ನ ಖರ್ಚು ಮಾಡಿದ್ದಾರೆ. ಇದು ಜಾಗತಿಕ ಸರಾಸರಿ ಸಾವಿರದ ಎಂಟುನೂರ ಎರಡು ಡಾಲರ್ಗಳಿಗಿಂತ ಸುಮಾರು ಮೂರು ಪಟ್ಟು ಹೆಚ್ಚು. ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಕಿಂಗ್ಡಮ್ ನಂತರ ಅಮೆರಿಕಕ್ಕೆ ಭೇಟಿ ನೀಡುವ ನಾಲ್ಕನೇ ಅತಿದೊಡ್ಡ ಪ್ರವಾಸಿಗರು ಭಾರತೀಯರೇ ಆಗಿದ್ದಾರೆ. ಒಂದು ಲೆಕ್ಕಾಚಾರದ ಪ್ರಕಾರ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತೀಯರು ಫಾರಿನ್ ಟ್ರಿಪ್ಗಳಿಗಾಗಿ ವಾರ್ಷಿಕ ನೂರ ನಲವತ್ನಾಲ್ಕು ಶತಕೋಟಿ ಡಾಲರ್ ಖರ್ಚು ಮಾಡುವ ನಿರೀಕ್ಷೆ ಇದೆ. ಪ್ರಪಂಚದಾದ್ಯಂತ ಅನೇಕ ದೇಶಗಳು ಭಾರತೀಯ ಪ್ರವಾಸಿಗರನ್ನ ಆಕರ್ಷಿಸಲು ಪೈಪೋಟಿ ನಡೆಸುತ್ತಿವೆ. ಆದರೆ ಅಮೆರಿಕಕ್ಕೆ ಈಗ ಪ್ರವಾಸಿಗರ ಇಳಿಕೆಯು ದೊಡ್ಡ ಸವಾಲಾಗಿದೆ. ಭಾರತೀಯ ಪ್ರವಾಸಿಗರು ಅಮೆರಿಕ ವೀಸಾ ಪಡೆಯಲು ಸರಾಸರಿ ನಾಲ್ಕು ತಿಂಗಳು ಕಾಯಬೇಕಾಗುತ್ತೆ. ಅದೇ ಯುನೈಟೆಡ್ ಕಿಂಗ್ಡಮ್ಗೆ ಸುಮಾರು ಮೂರು ವಾರಗಳು ಮತ್ತು ಕೆನಡಾಕ್ಕೆ ನಾಲ್ಕರಿಂದ ಆರು ವಾರಗಳಲ್ಲಿ ಪ್ರವೇಶಕ್ಕೆ ಅನುಮತಿ ಸಿಗುತ್ತದೆ. ವೀಸಾ ಪಡೆಯಲು ಮೂರ್ನಾಲ್ಕು ತಿಂಗಳು ಕಾಯಬೇಕು ಅನ್ನೋ ಕಾರಣಕ್ಕೆ ಪ್ರವಾಸಿಗರು ಯುಎಸ್ ಪ್ರವಾಸಕ್ಕೆ ಹಿಂದೇಟು ಹಾಕ್ತಿದ್ದಾರೆ.
ಉಭಯ ದೇಶಗಳ ನಡುವೆ ವ್ಯಾಪಾರ ಮಾತುಕತೆಗಳು ನಡೆಯುತ್ತಲೇ ಇವೆ. ಆದರೆ ಇನ್ನು ಯಾವುದೇ ದ್ವಿಪಕ್ಷೀಯ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ. ಭಾರತೀಯ ಸರಕುಗಳ ಮೇಲೆ ಅಮೆರಿಕ ಸುಂಕ ಕಡಿತಗೊಳಿಸುವ ಸಾಧ್ಯತೆ ಇರುವುದಾಗಿ ವರದಿಯಾಗಿದೆ. ಒಟ್ನಲ್ಲಿ ಎರಡೂ ದೇಶಗಳ ನಡುವೆ ಸಮಸ್ಯೆಗಳು ಬಗೆಹರಿದು ವೀಸಾ ವಿಚಾರದಲ್ಲೂ ಒಂದಷ್ಟು ಅನುಕೂಲಕರ ಬದಲಾವಣೆಗಳು ಆದರೆ ಪ್ರವಾಸಿಗರ ಸಂಖ್ಯೆಯಲ್ಲೂ ಹೆಚ್ಚಳ ಆಗಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.